ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Uday Shankar. Sri Shankara Jyotirvignana Siddhi Peetam YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಇವತ್ತು ಆಶ್ಲೇಷ ನಕ್ಷತ್ರದ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳಿಸಲು ಬಂದಿದ್ದೇನೆ. ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರು ಸರ್ಪದ ಕಣ್ಣುಳ್ಳವರು. ಇವರ ಕಣ್ಣುಗಳು ನೀಲಿ ಬಣ್ಣದಲ್ಲಿರುತ್ತದೆ ಅಥವಾ ಸರ್ಪದಲ್ಲಿ ಹೇಗೆ ಕಣ್ಣುಗಳಿರುತ್ತವೆಯೋ ಇವರ ಕಣ್ಣು ಅದನ್ನು ಹೋಲುತ್ತದೆ. ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರು ನಿಷ್ಠೂರವಾದಿಗಳು. ಯಾವುದು ಅನ್ನಿಸುತ್ತದೆಯೋ ಅದನ್ನು ನೇರವಾಗಿ ಹೇಳತಕ್ಕಂಥವರು. ಅದು ಯಾವುದೇ ಪರಿಣಾಮಕ್ಕೆ ತಿರುಗಿದರೂ ಸಹಿತ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳದಂಥವರು. ಇವರು ಯಾರ ಬಗ್ಗೆಯೂ ಯಾರಿಗೂ ಸಹಾಯ ಮಾಡದೆ ಅಥವಾ ಯಾರ ಬಗ್ಗೆಯೂ ಆಲೋಚನೆ ಮಾಡದೆ ಇರತಕ್ಕಂಥವರು, ಸ್ವಾರ್ಥಿಗಳು ಎಂದೇ ಹೇಳಬಹುದು. ದುಂದು ವೆಚ್ಚ ಮಾಡುವಂಥವರು, ಸುಮ್ಮನೆ ಖರ್ಚು ಮಾಡುವಂಥದ್ದು. ಈ ನಕ್ಷತ್ರದಲ್ಲಿ ಜನಿಸತಕ್ಕಂಥವರು ಸುಮ್ಮನೆ ಪ್ರಯಾಣ ಮಾಡುವಂಥದ್ದು, ಅದರಲ್ಲಿ ಆದಾಯ ಬರುತ್ತದೆಯೋ ಅಥವಾ ಇಲ್ವೋ ಸುಮ್ಮನೆ ತಿರುಗುವಂಥದ್ದು. ಹಾಗೆಯೇ ಈ ನಕ್ಷತ್ರದಲ್ಲಿ ಜನಿಸತಕ್ಕಂಥವರು ಸಮಾಜದಲ್ಲಿ ಯಾವುದು ಕೆಡುಕು ಅಥವಾ ಸಮಾಜಕ್ಕೆ ಯಾವುದು ವಿರುದ್ಧವಾಗಿರುತ್ತದೆಯೋ ಅದನ್ನು ಹೆಚ್ಚಾಗಿ ಮಾಡ್ತಕ್ಕಂಥವರು, ಅದರ ಬಗ್ಗೆ ಆಸಕ್ತಿ ಇರುವಂಥವರು. ಹೀಗೆ ಈ ಆಶ್ಲೇಷ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳಬಹುದು. ಇನ್ನು ಅನೇಕ ವಿಚಾರಗಳು ಇವೆ, ಅದನ್ನು ಮುಂದಿನ ದಿನಗಳಲ್ಲಿ ತಿಳಿಸುವೆ. ಎಂದಿನಂತೆ ಈ ಮಾಹಿತಿಯು ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ. ಅನೇಕ ಜನಗಳಿಗೆ ಈ ಗುಣಲಕ್ಷಣಗಳು ಹೊಂದಿರುತ್ತದೆ, ಅದರ ಬಗ್ಗೆ ಅವರು ತಿಳಿದುಕೊಳ್ಳಲು ಇದನ್ನು ಶೇರ್ ಮಾಡಿ. ಇದೇ ರೀತಿಯಾದ ವಿಶೇಷ ವಿಶೇಷವಾಗಿರುವಂತಹ ಪರಿಹಾರಗಳು, ಮಾಹಿತಿಗಳು ನಮ್ಮ ಈ ಚಾನಲ್ನಲ್ಲಿ ಲಭ್ಯವಿರುತ್ತದೆ. ಹಾಗೆಯೇ ಯಾವುದೇ ಜ್ಯೋತಿಷ್ಯ, ಪೂಜಾ ಕಾರ್ಯಕ್ರಮಗಳಿಗೆ ನಮ್ಮನ್ನು ಸಂಪರ್ಕಿಸಬಹುದು. ಅಲ್ಲಿ ಈ ಮುಖಪಟದಲ್ಲಿ ಬರ್ತಕ್ಕಂತಹ ನಂಬರ್ಗೆ ಸಂಪರ್ಕಿಸುವುದರಿಂದ ನಮ್ಮನ್ನು ಭೇಟಿ ಮಾಡಬಹುದು. ಹೆಚ್ಚು ಹೆಚ್ಚು ಜನಕ್ಕೆ ಈ ಮಾಹಿತಿಯು ತಲುಪಲು ನಮ್ಮ ಈ Sri Shankara Jyotirvignana Siddhi Peetam YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.